ಹಿಂಗ ಇದು ಇಲ್ಲಿ ಓಡಾಕ್ ಸ್ಟಾರ್ಟ್ ಆಗತ್ತೆ. ಒನ್ ಟೂ ತ್ರೀ, ಗೊತ್ತಾಯ್ತಿಲ್ಲ? ನವೋದಯದೊಳಗ ಬರ್ತಕ್ಕಂತ ಮಾನಸಿಕ ಸಾಮರ್ಥ್ಯದೊಳಗ ಐದನೇ ಲೆಸನ್ ಅನ್ನ ಹೇಳ್ತಾ ಇದ್ದೀವಿ. ಮೊದಲಿನ ಅವಧಿಯೊಳಗ ನಾಲ್ಕು ಲೆಸನ್ ಅನ್ನ ಹೇಳಿದ್ವಿ. ಒಂದನೇದು ಯಾವುದು? ಭಿನ್ನತೆಯ ಪ್ರಶ್ನೆಗಳು. ಎರಡನೇದು ಯಾವುದು?
ಸಮರೂಪತ್ವದ ಪ್ರಶ್ನೆಗಳು,
ಸಮರೂಪತ್ವದ ಪ್ರಶ್ನೆಗಳು. ಮೂರನೇದು ಯಾವುದು?
ಮಾದರಿಯನ್ನು ಪೂರ್ಣಗೊಳಿಸುವ ಪ್ರಶ್ನೆಗಳು.
ಮಾದರಿಯನ್ನ ಪೂರ್ಣಗೊಳಿಸುವ ಪ್ರಶ್ನೆಗಳು. ನಾಲ್ಕನೇದು ಯಾವುದು? ಕ್ರಮಬದ್ಧತೆಯ ನಿರಂತರತ್ವದ ಪ್ರಶ್ನೆಗಳು. ಈಗ ನಾವು ಐದನೇ ಲೆಸನ್ ಬರ್ತಾ ಇದ್ದೇವೆ. ಯಾವ್ದು? ಭಾಗ ಐದರೊಳಗ ಸಂಬಂಧ ರೂಪದ ಅಥವಾ ಹೋಲಿಕೆಯ ಪ್ರಶ್ನೆಗಳು ಅಂತ ಬರ್ತದೆ. ಸಂಬಂಧ ರೂಪದ ಅಥವಾ ಹೋಲಿಕೆಯ ಪ್ರಶ್ನೆಗಳು. ನಾವೀಗ ಮನೆಯೊಳಗೂ ಕೂಡ ಇವು ನಮ್ಮ ಅಣ್ಣಾರಿ, ಇವು ನಮ್ಮ ತಮ್ಮಾರಿ ಅಂತ ಹಿಂಗ್ ಹೆಂಗ್ ಸಂಬಂಧ ಇಟ್ಕೊಂಡಿರ್ತೇವೆ ನೋಡ, ಹಂಗ ಇಲ್ಲಿ ಇರ್ತಕ್ಕಂತ ಪ್ರಶ್ನೆಗಳಿಗೂ ಕೂಡ ಒಂದೊಂದು ಸಂಬಂಧಗಳನ್ನ ಇಟ್ಕೊಂಡಿ ಇಟ್ಕೊಂಡಿದಾವೆ ಇವು ಚಿತ್ರಗಳು. ಯಾವ ರೀತಿ ಸಂಬಂಧ ಅಂತಂದ್ರ, ಇದರಲ್ಲಿ ಒಂದು ಪ್ರಶ್ನೆ ಒಳಗ ಒಟ್ಟು ಎಂಟು ಚಿತ್ರಗಳು ಬರ್ತಾವು. ಆ ಎಂಟು ಚಿತ್ರದೊಳಗ ನಾಲ್ಕು ಏನಾಗಿರ್ತೈತೆ ಅಂದ್ರೆ ಸಮಸ್ಯಾ ಚಿತ್ರಗಳಾಗಿರ್ತಾವು. ಇನ್ನ ನಾಲ್ಕು ಏನಂತಂದ್ರ ಉತ್ತರ ಚಿತ್ರಗಳನ್ನ ಕೊಟ್ಟಿರ್ತಾರ. ಈ ಉತ್ತರ ಚಿತ್ರಗಳು ಏನೇನನ್ನ ಕಂಡು ಹಿಡ್ಕೋಬೇಕಂತಂದ್ರ, ಒಂದು ಮತ್ತು ಎರಡನೇ ಚಿತ್ರಕ್ಕ ಒಂದು ಹೋಲಿಕೆ ಇರ್ತೈತಿ. ಹಂಗ ಮೂರು ಮತ್ತು ನಾಲ್ಕನೇ ಚಿತ್ರಕ್ಕ ಹೋಲಿಕೆ ಇರ್ಬೇಕದ. ಅರ್ಥ ಆಯ್ತು? ಒಂದು ಮತ್ತು ಎರಡನೇ ಚಿತ್ರಕ್ಕೆ ಹೋಲಿಕೆ ಐತಿ ಅಂತಂದ್ರ ಮೂರು ಮತ್ತು ನಾಲ್ಕನೇ ಚಿತ್ರಕ್ಕನ ಹೋಲಿಕೆ ಇರ್ಬೇಕದ. ಅಂತ ಚಿತ್ರಗಳನ್ನ ನಾವು ಗುರ್ತ ಮಾಡ್ಕೋಬೇಕ. ಈಗ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಒಂದು ಏನ್ ಕೊಟ್ಟಾನ? ತ್ರಿಭುಜ ಕೊಟ್ಟಾನ. ಆ ತ್ರಿಭುಜಕ್ಕ ಅದೇ ಸೇಮ ತ್ರಿಭುಜನ ಇಲ್ಲಿ ಕೊಟ್ಟಿದ್ದಾರೆ. ಏನ್ ಮಾಡಿದಾರ ಅಂತಂತಂದ್ರೆ ಒಳಗಡೆ ಏನ್ ಮಾಡಿದಾರ? ಗೆರೆಗಳನ್ನ ಹಾಕ್ಯಾರ. ಹಾಕಿದಾರೋ ಇಲ್ಲೋ? ಈಗ ಇನ್ನು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ನಿನ್ಗ ಆ ಯಾರು ರೇಣುಕಾಬಾಯಿ ಇಲ್ಬಾ, ನೆಕ್ಸ್ಟ್ ಚೈತ್ರಬಾ. ಈಗಿನೂ ಸೇಮ್ ಜಡೆಯನ್ನು ಹಾಕೊಂಡಿದಾಳ, ಸೇಮ್ ಡ್ರೆಸ್ ಹಾಕೊಂಡಿದ್ದಾಳ, ಹೌದ್ರ? ಆದ್ರ ಚೈತ್ರ ನೋಡಿದ್ರ, ಚೈತ್ರ ನೋಡ್ರಿ, ಸೇಮ್ ಆಕಿದು ಡ್ರೆಸ್ ಸೇಮ್ ಎಲ್ಲ ಜಡೆ ಹಾಕೊಂಡಿದ್ದಾಳ. ಬಟ್ ಆಕಿ ಏನ್ ಮಾಡಿದಾಳ? ಮೇಲ್ಗಡೆ ಉನಿ ಚೈತ್ರ ಹಾಕೊಂಡಿದ್ದಾಳ, ಹೌದಿಲ್ಲ?
ಎಸ್.
ಹೌದಲ್ಲ? ನೆಕ್ಸ್ಟ್ ಆ ಶ್ರೇಯಸ್ ಬಾ. ನೆಕ್ಸ್ಟ್ ಬಾ ಪಟ್ಟಣ ಬಡಾರ್ ಬಾ. ಈಗ ಇವ್ರ ಒಂದು ಗುಂಪು, ಇವ್ರು ಸೇಮ್ ಅನಿಸಿದ್ರಿ ಈಗ ಇವ್ರು ಸೇಮ್ ಡ್ರೆಸ್ ಸೇಮ್, ಬಟ್ ಈಗ ಏನ್ ಮಾಡಿದಾಳ?
ಉನಿ ಶೆಟ್ರನ್ನ ಹಾಕೊಂಡಿದ್ದಾಳ. ನೆಕ್ಸ್ಟ್ ಶ್ರೇಯಸ್ ನೋಡ್ರಿ, ಮೂರನೇ ಚಿತ್ರ ಅನ್ಕೋರಿ ಇವನ್ನ. ಮೂರನೇ ಚಿತ್ರ ಒಳಗು ಸೇಮ್ ಡ್ರೆಸ್ ಎಲ್ಲ ಹಾಕೊಂಡಿದ್ದಾನೆ. ಅದೇ ಸೇಮ್ ಹೋಲಿಕೆ ಇವಂಗೂ ಇರ್ಬೇಕು ಈಗ, ಹೌದಿಲ್ಲ? ಸೇಮ್ ಏನ್ ಮಾಡಿದಾನ? ಉನಿ ಶೆಟ್ರ ಹಾಕೊಂಡಿದ್ದಾನ. ಒಂದು ಸೇಮ್ ಡ್ರೆಸ್ ಐತಿಲ್ರಿ, ಐತಿಲ್ರಿ, ಉನಿ ಶೆಟ್ರ ಹಾಕೊಂಡಿದ್ದಾನ ಅಷ್ಟೇ. ಅಂದ್ರ ಇದು ಒಂದನೇ ಚಿತ್ರಕ್ಕೆ ಸೇಮ್ ಇದ್ದಂಗ ಎರಡನೇ ಚಿತ್ರ ಐತಿ, ಹೌದಿಲ್ಲ? ಹಂಗ ನೋಡ್ಕೊಂಡ್ ನಾವ್ ಮೂರನೇ ಚಿತ್ರ ಹೆಂಗ ಐತಲ್ಲ ಅದಕ್ಕೆ ಹೋಲಿಕೆ ಮಾಡ್ಕೊಂಡ್ ಇದು ಈ ಜೋಡಿಯನ್ನ ಕೂಡಿಸ್ಬೇಕ. ಒಂದನೇ ಜೋಡಿಯನ್ನ ಅಂದ್ರ ಒಂದೇ ಒಂದನೇ ಗುಂಪನ್ನ ಹೆಂಗ ಐತಲ್ಲ ನೋಡ್ಕೊಂಡ್ರಲ್ಲ ಈಗ ಈಕಿ ಉನಿ ಶೆಟ್ರ ಹಾಕೊಂಡಿದ್ದಿಲ್ಲ, ಹಾಕೊಂಡ್ಲಿಕ್ಕಿ. ಹಂಗ ಇಲ್ಲಿ ಮೂರನೇ ಚಿತ್ರ ಏನೈತಿ, ಇವ್ ಹಾಕೊಂಡಿದ್ದಿಲ್ಲ, ಇವ್ ಏನ್ ಹಾಕೋ ಹಾಕೋಬೇಕಂದ್ರ ಈಗ, ಹೌದಲ್ಲ? ಅಂದ್ರೆ ಕರೆಕ್ಟ್ ಆಗ್ತೈತಿ ಉತ್ತರ. ಎಸ್ ಗೋ. ಅಂದ್ರ ಇದೇ ಚಿತ್ರ ನೋಡ್ರಿ, ನಾ ಸೇಮ್ ತಗೋ ಇಲ್ಲಿ ತಗೊಂಡಿದ್ದೆ ಚಿತ್ರ. ಒಂದನೇ ಚಿತ್ರ ಇದು ಒಂಥರ ಗೆರೆಗಳನ್ನ ಹಾಕೊಂಡಿ ಹಾಕೊಂಡಿಲ್ಲ, ಆದ್ರೆ ಇಲ್ಲಿ ಎರಡನೇ ಚಿತ್ರ ಇದೇ ಸೇಮ್ ಚಿತ್ರ ಐತಿ, ಗೆರೆಯನ್ನ ಹಾಕೊಂಡೈತಿ. ಮೂರನೇ ಚಿತ್ರದೊಳಗೆ ಇಲ್ಲಿ ನೋಡ್ರಿ ಬಾಕ್ಸ್ ಐತಿ, ಹೌದಾ? ಬಾಕ್ಸ್ ಒಳಗೆ ಏನ್ ಬರ್ಬೇಕು ನಮ್ಗೀಗ? ಗೆರೆಗಳು ಬರ್ಬೇಕು. ಹಂಗಂದ್ರ ಬಾಕ್ಸ್ ಇರ್ಬೇಕಂದ್ರೆ ಚೌಕ ಇರ್ಬೇಕು, ನಾಲ್ಕು ಬಾಹುಗಳು ಇರ್ಬೇಕು. ಅಂದ್ರೆ ನಾಲ್ಕು ಬಾಹುಗಳು ಸಮಾನಾಗೇ ಇರ್ಬೇಕು. ಚೌಕ ಅಂತಂದ್ರೆ ನಾಲ್ಕು ಬಾಹುಗಳು ಸಮಾನಾಗೇ ಇರ್ಬೇಕು ನೀಟಾಗಿ. ಹಂಗಂದ್ರ ಇಲ್ಲಿ ಬಾಕ್ಸ್ ಐತಿ ಅಂತಂದ್ರ ನೋಡ್ರಿ ಇದು ಕರೆಕ್ಟ್ ಆಗ್ತೈತಿ. ಹಂಗಂದ್ರೆ ಬಿ ಬಿ ಕರೆಕ್ಟ್ ಆಗ್ತೈತಿ. ಎ ಯಾಕೆ ಆಗಿಲ್ಲ ಅಂತಂದ್ರೆ ಅದು ನಾಲ್ಕು ಬಾಹುಗಳು ಇಲ್ಲ ಸರಿಯಾಗಿ, ಐದು ಬಾಹು ಅದಾವ. ನೆಕ್ಸ್ಟ್ ಇಲ್ಲೇ
No sir.
ಇದು ಆಗುದಿಲ್ಲ. ನೆಕ್ಸ್ಟ್ ಇದು ಯಾಕಂದ್ರೆ ಅದು ಚೌಕದೊಳಗ ಅಂದ್ರ ನಾ ಈ ನಾಲ್ಕು ಚೌಕ ಐತಿ, ಅದ್ರೊಳಗೆ ಗೆರೆಗಳು ಬರ್ಬೇಕಿತ್ತು.
No sir.
ಅದೇ ರೀತಿ ನಾವು ಗೆರೆಗಳನ್ನ ನೋಡಿದ್ವಿ, ಗೊತ್ತಾಯ್ತಾ? ನೆಕ್ಸ್ಟ್ ಒಂದನೇ ಪ್ರಶ್ನೆ ಓಕೆ. ಅದೇ ಸೇಮ್ ಪ್ರಶ್ನೆ ನಂಬರ್ ಒನ್ ಅಂತಿತ್ತಂದ್ರ ಅಲ್ಲಿ ನಿಮ್ಮ ಓ ಎಂ ಆರ್ ಒಳಗೂ ಕೂಡ ಒನ್ ಅಂತಿತ್ತಂದ್ರ ಅದಕ್ಕೆ ಓ ಎಂ ಆರ್ ಒಳಗೆ ಹೋಗಿ ಆಪ್ಷನ್ ಬಿ ಅಂತ ತುಂಬಬೇಕು, ಗೊತ್ತಾಯ್ತಲ್ಲ? ಎಸ್. ನೆಕ್ಸ್ಟ್ ಎರಡನೇ ಪ್ರಶ್ನೆ ಬರ್ತೇನೆ ನಾನು. ಒಂದು ವೃತ್ತವನ್ನು ಕೊಟ್ಟಿದ್ದಾರೆ, ಅದ್ರೊಳಗೆ ಪ್ಲಸ್ ಚಿಹ್ನೆ ಹಾಕ್ಯಾರ, ಹೌದಾ? ನೆಕ್ಸ್ಟ್ ಎರಡನೇ ಅದಕ್ಕೆ ಸಂಬಂಧಪಟ್ಟ ಚಿತ್ರ ಏನ್ ಜೋಡಿ ಏನೈತಂದ್ರೆ ಮತ್ತೆ ಒಂದು ವೃತ್ತ ಕೊಟ್ಟಾರ, ಒಳಗಡೆ ಒಂದು ಮತ್ತೆ ವೃತ್ತ ಕೊಟ್ಟಾರ. ಈ ಪ್ಲಸ್ ಚಿಹ್ನೆನ ಪ್ಲಸ್ ಚಿಹ್ನೆ ಹಾಕಿದಾರ, ನಡುವಕ್ಕೆ ಏನು ಹಾಕಿಲ್ಲ ಅವರು, ಹೌದಿಲ್ಲ? ಒಂದ್ ಜೋಡಿ ಕರೆಕ್ಟ್ ಮಾಡಿದಾರ. ನೆಕ್ಸ್ಟ್ ಮೂರನೇ ಚಿತ್ರ ನೋಡ್ರಿ, ಚೌಕ್ ಹಾಕಿದಾರ, ಮತ್ತೆ ಎರಡು ಗೆರೆಗಳನ್ನ ಮೂಲಿ ಮೇಲೆ ಹಾಕಿದಾರ, ಕ್ರಾಸ್. ನೆಕ್ಸ್ಟ್ ಯಾವ್ದು ಬರ್ತೈತೆ ಅಂತ ಹೇಳ್ಬೇಕು.
Sir,
Santhosh, Option A, ಹೌದಾ?
option A.
ಬಿ ಯಾಕಲ್ಲ?
ಸರಿ, ಅದು ಚೌಕ ಸಣ್ಣ,
ಇದೇನೈತಿ?
ಅದು ಅದು ಉದ್ದ.
ಉದ್ದ ಅಂದ್ರೆ ಏನಂತಾರೆ ಅದಕ್ಕೆ? ಇದು ಆಯತಾಕಾರ ಐತಿ ಅಂತ ಹೇಳ್ಬೇಕು. ಆಯತಾಕಾರ ಐತಿ ಇಲ್ಲದೆ ಆಯತಾಕಾರ ಇಟ್ಕೊಂಡು ಮತ್ತೆ ಒಳಗ ಆಯತಾಕಾರ ಐತಿ. ಇಲ್ಲಿ ಏನೈತಿ? ಚೌಕ ಐತಿ. ಎಸ್. ಈಗ ಯಾಕಲ್ಲ?
ಹಾ, ಎಸ್. ಇಲ್ಲೇ ನೋಡ್ರಿ, ಈ ತರ ಬರ್ಬೇಕದ. ಇಲ್ಲೇನಾಗಿತ್ತು? ಇಲ್ಲಿ ಗೆರೆಗಳು ಹಿಂಗ್ ಬಂದಾವ, ಅದಕ್ಕೆ ಇದು ಅಲ್ಲ, ಇದು ಅಲ್ಲ, ಇದು ವೃತ್ತ ಬಂದೈತಿ. ಏನ್ ಬರ್ಬೇಕಿತ್ತಲ್ಲಿ? ಚೌಕ ಬರ್ಬೇಕಿತ್ತು, ಅದಕ್ಕೆ ಇದು ಅಲ್ಲ. ಹಂಗಾರೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ. ಆಪ್ಷನ್ ಎ ಸರಿಯಾದ ಉತ್ತರ. ಗೊತ್ತಾಯ್ತಾ? ಎಸ್. ನೆಕ್ಸ್ಟ್ ಮೂರನೇ ಚಿತ್ರಕ್ಕೆ ಬರೋಣ. ಈಗ ಒಂದು ವೃತ್ತ ಕೊಟ್ಟಿದ್ದಾರೆ, ಒಳಗಡೆ ಮತ್ತೆ ಒಂದು ವೃತ್ತ ಕೊಟ್ಟಾರ, ಇಲ್ಲಿ ಚೌಕ ಕೊಟ್ಟಾರ. ನೆಕ್ಸ್ಟ್ ಇಲ್ಲಿ ಹೆಂಗ್ ಬರ್ಬೇಕು? ಭೀಮಪ್ಪ ಸರ್ ಸರ್ ಅನ್ಬೇಡ, ಅಲ್ಲಿ ಇದು ಹಾಕಿರ್ತೈತಿ. ಸಿ ಯಾವುದು? ಸಿ ಸರಿಯಾದ ಉತ್ತರನಾ?
No, sir.
C. ಇಲ್ಲಿ ಚೌಕ ಕೊಟ್ಟಾರ, ಇಲ್ಲಿ ನೋಡ್ರಿ, ಇದು ರಾಂಗ್ ಇದೆ. ಹಾ ಶ್ರಾವಣ್,
Option B.
B ಸರಿಯಾದ ಉತ್ತರ. ಓಕೆ, ಸರಿ, ಸರಿಯಾದ ಉತ್ತರ ಬಿ. ಯಾಕಂದ್ರೆ ನೋಡ್ರಿ, ವೃತ್ತ ಕೊಟ್ರ, ಇಲ್ಲಿ ಮತ್ತೆ ಒಳಗಡೆ ಒಂದು ವೃತ್ತ ಕೊಟ್ಟಾರ. ಇಲ್ಲಿ ಚೌಕ ಕೊಟ್ಟಾರಂದ್ರೆ ಮತ್ತೊಂದ್ ಚೌಕನ ಬರ್ಬೇಕಿಲ್ಲ, ಅಲ್ಲಿ ಒಳಗಡೆ ಚೌಕನ ಬರ್ಬೇಕಿಲ್ಲ. ಯಾಕಂದ್ರೆ ಇಲ್ಲಿ ವೃತ್ತ ಕೊಟ್ಟಿದ್ರು ವೃತ್ತನ ಬಂದಿತ್ತು, ಚೌಕ ಕೊಟ್ಟಿದ್ರೆ ಚೌಕನ ಒಳಗಡೆ ಬರ್ಬೇಕು, ಹೌದಾ? ಹಂಗಂದ್ರೆ ಸರಿ ಉತ್ತರ ಯಾವುದು? ಬಿ. ಇದು ಒಂದು ವೃತ್ತ, ಒಳಗಡೆ ಚೌಕ ಐತಿ, ಅದಕ್ಕಲ್ಲ. ನೆಕ್ಸ್ಟ್ ವೃತ್ತ ವೃತ್ತ ಇದೆ, ಅದಕ್ಕಲ್ಲ. ಇದು ತ್ರಿಭುಜ, ಒಳಗಡೆ ತ್ರಿಭುಜ ಜಾಯಿಂಟ್ ಮಾಡಿದ್ದಾರೆ, ಅದಕ್ಕ ಅದು ಅಲ್ಲ. ಸರಿಯಾದ ಉತ್ತರ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ. ಒಂದು ವೃತ್ತವನ್ನ ತಗೊಂಡಿದ್ದಾರೆ ಅವರು, ಒಂದು ವೃತ್ತ ತಗೊಂಡಿದ್ದಾರೆ, ಅದನ್ನ ಕಟ್ ಮಾಡ್ಯಾರ ಅವರು. ಏನ್ ಮಾಡ್ಯಾರ? ಕಟ್ ಮಾಡಿ ಅದನ್ನು ಉಲ್ಟಾ ನಿಲ್ಸ್ಯಾರ ಹಿಂಗೆ, ಹೌದಿಲ್ಲ? ಈ ವೃತ್ತನ ಈಚೆ ಕಡೆ ಹಿಂಗ್ ಕಟ್ ಮಾಡಿದಾರ, ಕಟ್ ಮಾಡಿ ಈ ಸೈಡ್ ಈ ಸೈಡ್ ಎರಡು ಉಲ್ಟಾ ಹಿಂಗ್ ನಿಲ್ಸಿದಾರ ಅವರು, ಹೌದಾ? ಹಂಗ ಇಲ್ಲೊಂದು ಏನೈತಿ? ಆಕೃತಿ ಐತಿ. ಈ ಆಕೃತಿನೂ ಸಮಾನಾಗಿ ಕಟ್ ಮಾಡ್ಬೇಕು, ಉಲ್ಟಾ ನಿಲ್ಲಿಸ್ಬೇಕು.
ಸರಿ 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 ಸರಿ
ಅವಾಗ ಯಾವ್ದು ಆಕೃತಿ? ಹ್ಮ್ ಪ್ರಸಾದ್,
Option B.
Option ಯಾವ್ದು?
B.
B ಸರಿಯಾದ ಉತ್ತರ. ಓಕೆ, ಸರಿ ಉತ್ತರ. ಯಾಕೆ ಬಿ ಅಂತಂದ್ರ ನೋಡ್ರಿ, ಎ ಅಂತೂ ಆಕೈತಿನ ಆಗುದಿಲ್ಲ, ಯಾಕಂದ್ರೆ ಕಟ್ ಮಾಡೇ ಇಲ್ಲ ಅವ್ರು ಒಟ್ಟ ಎಲ್ಲಿಯೂ. ನೆಕ್ಸ್ಟ್ ಸಿ ಅದನ್ನು ಕಟ್ ಮಾಡಿಲ್ಲ ಅವರು. ಡಿ ಕಟ್ ಮಾಡಿದಾರ, ಬಟ್ ಏನ್ ಮಾಡಿದಾರೆ? ಉಲ್ಟಾ ಮಾಡಿದಾರೆ. ಹೆಂಗ್ ನಿಲ್ಲಿಸ್ಬೇಕಿತ್ತು? ಹಿಂಗ್ ನಿಲ್ಲಿಸ್ಬೇಕಿತ್ತು ಆಜು ಬಾಜು. ಅವ್ರು ಏನ್ ಮಾಡಿದಾರೆ? ಕೆಳಗಡೆ ಮ್ಯಾಗ ನಿಲ್ಸಿದಾರೆ, ಹೌದಿಲ್ಲ? ಅದಕ್ಕಾಗಿ ಸರಿಯಾದ ಉತ್ತರ ಯಾವ್ದಂದ್ರೆ Option B ಸರಿಯಾದ ಉತ್ತರ.
Option B.
ಇನ್ನ ನೆಕ್ಸ್ಟ್ ಐದನೇ ಪ್ರಶ್ನೆ ಬರ್ತೇನೆ ನಾನು. ಚೌಕದೊಳಗೆ ಒಂದು ತ್ರಿಭುಜ ಇದೆ, ಹೌದಾ? ಒಂದನೇ ಚಿತ್ರದೊಳಗೆ. ಅದ್ರ ಸಂಬಂಧಿಕರು ಏನಾಗಿದ್ದಾರೆ ಅಂತಂದ್ರೆ ಚೌಕನ ಒಳಗ್ ಹಾಕ್ಯಾರ, ತ್ರಿಭುಜನ ಹೊರಗಿಟ್ಟಿದ್ದಾರೆ. ಚಿತ್ರ ನೋಡಕತ್ತೀರಿ?
ಸರಿ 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 ಸರಿ.
Option
Option ಯಾವ್ದು?
B.
B ಸರಿಯಾದ ಉತ್ತರನಾ? ಎಸ್, ನೋಡೋಣ. ನೋಡ್ರಿ, ಇಲ್ಲಿ ಚೌಕ ಕೊಟ್ಟಿದ್ದಾರೆ, ಒಳಗಡೆ ಒಂದು ತ್ರಿಭುಜ ಇದೆ. ನೆಕ್ಸ್ಟ್ ಏನ್ ಮಾಡಿದ್ರೆ ಈ ಚೌಕನ ಒಳಗಡೆ ಹಾಕಿದ್ರು, ತ್ರಿ ತ್ರಿಭುಜನ ಹೊರಗೆ ಹಾಕಿದ್ರು. ಅದೇ ರೀತಿ ನಾವೇನ್ ಮಾಡ್ಬೇಕು, ಈಗ ವೃತ್ತವನ್ನ ಹೊರಗೆ ಹಾಕ್ಬೇಕ. ಏನ್ ಮಾಡ್ಬೇಕು? ವೃತ್ತನ ಹೊರಗೆ ಹಾಕ್ಬೇಕ, ತ್ರಿಭುಜನ ಒಳಗಡೆ ಇಡ್ಬೇಕು. ಅದು ಹೆಂಗ್ ಇಡ್ಬೇಕ?
ಉಲ್ಟಾ.
ಉಲ್ಟಾ ಇಡ್ಬೇಕ. ಇದು ಕರೆಕ್ಟ್ ಆಕಿತ್ತು ಉತ್ತರ, ಇದು ಎ, ಯಾಕಂದ್ರೆ ಇದು ಸೀದಾ ಐತಿ, ಅದಕ್ಕಲ್ಲ. ಸಿ ಕರೆಕ್ಟ್ ಆಗ್ತಿತ್ತು, ಆದ್ರ ಒಳಗಡೆ ಏನೈತಿ? ಆಯತ ಐತಿ, ಅದಕ್ಕಲ್ಲ. ಡಿ ನೋಡ್ರಿ, ಸಣ್ಣ ವೃತ್ತ ಕೊಟ್ಟಿದಾರ, ಅದಕ್ಕಲ್ಲ ಅಲ್ಲದು. ಸರಿಯಾದ ಉತ್ತರ ಯಾವ್ದಂತಂದ್ರ
Option
Option B.
Option B. ಅದು ಹೆಂಗ ಜಾಯಿಂಟ್ ಕರೆಕ್ಟ್ ಆಗಿದೆ ಅಲ್ಲ, ಅದೇ ರೀತಿನ ಆಗಿದೆ ಅದು, ಅದಕ್ಕೆ ಸರಿ ಉತ್ತರ. ಓಕೆನಾ? ನಾ ಕೇಳ್ತೇನೆ, ಚೀರಾಕ್ ಹೋಗ್ಬೇಡ್ರಿ. ನಾ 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 ಅಂತಂದ್ ಉತ್ತರ ಏನ? ನೆಕ್ಸ್ಟ್ ಆರನೇದ್ ನೋಡ್ರಿ, ಆರನೇ ಪ್ರಶ್ನೆ ಬರೀ. ಆರನೇ ಪ್ರಶ್ನೆದೊಳಗ ಒಂದೇನಾಗಿದೆ ಅಂದ್ರೆ, ಒಂದ್ ಸೇಮ್ ವೃತ್ತ ತಗೊಂಡಿದ್ದಾರೆ, ಸಮಾನ ಕಟ್ ಮಾಡ್ಯಾರ. ಫಸ್ಟ್ ಕಟ್ ಮಾಡಿ ಇಟ್ಟಿದ್ದು ಇಟ್ಬಿಟ್ಟಿದ್ದಾರೆ ಅವರು. ಅದನ್ನ ಬಿ ಒಳಗೆ ಏನ್ ಮಾಡ್ಯಾರ? ಜಾಯಿಂಟ್ ಮಾಡ್ಯಾರ, ಕೂಡಿಸಿದಾರ. ಅರ್ಥ ಆಯ್ತಾ? ನೆಕ್ಸ್ಟ್ ಮೂರನೇ ಚಿತ್ರ ನೋಡ್ರಿ, ಸೇಮ್ ಇಲ್ಲಿ ಏದು ಒಂದನೇ ಚಿತ್ರ ಹೆಂಗಿತ್ತು ಹಂಗ ಕಟ್ ಮಾಡಿಟ್ಟಿದ್ದಾರೆ. ನೆಕ್ಸ್ಟ್ ಚಿತ್ರ ಏನಾಗಿರ್ಬೇಕು ನಮ್ಗ? ಕೂಡಿದ್ದಿರ್ಬೇಕು. ಅಂದ್ರೆ ಏನಾಗಿರ್ಬೇಕು? ಕೂಡಿಸ್ಬೇಕು ಅದನ್ನ. ಸರಿನಾ? ನೆಕ್ಸ್ಟ್ ಸುಹಾನ, ಯಾವ್ದು ಉತ್ತರ?
Option C.
Option C. A ಯಾಕಲ್ಲ?
Sir, ಹಿಂಗೆ ನಡು ಗೆರೆ ಬಂದೈತಲ್ರಿ, ಇದ್ರೊಳಗೆ ಇದ್ರೊಳಗೆ ಬಂದೈತಿ.
ಹ್ಮ್ ಎಸ್ ಅಲ್ಲ. ಬಿ ಯಾಕಲ್ಲ?
ಸರ್, ಅದನ್ನ ಉಲ್ಟಾ ಮಾಡ್ತಾರೆ. ಹಿಂಗೆ ಇದು ಗೆರಿನೂ ಕೊಟ್ಟಿರಿ.
Yes, very good. D
D ಚೌಕ ಬಂದೈತಿ.
ಸರಿ ಉತ್ತರ. ಹೋಗಂಗಾರೆ ನೋಡ್ರಿ, ಇದನ್ನ ನಾವು ಪೂರ್ತಿ ಚಿತ್ರವನ್ನ ಬಿಡಿಸಿ ನೋಡಿದಾಗ ಏನಾಗ್ತೈತಿ ಅಂತಂದ್ರ, ಇದನ್ನ ಇದು ಫಸ್ಟ್ ಇತ್ತಿಲ್ರಿ ಹಿಂಗ, ಮತ್ತೆ ಇದನ್ನ ಜಾಯಿನ್ ಮಾಡ್ರಿ, ಹಿಂಗಾಗ್ಬಿಡ್ತೈತಿ. ಹೌದಿಲ್ಲ? ಆಪ್ಷನ್ ಯಾವ್ದಂದ್ರೆ ಸಿ ಸರಿಯಾದ ಉತ್ತರ.
ಸಿ.
ನೆಕ್ಸ್ಟ್ ಆರನೇ ಪ್ರಶ್ನೆ ಮುಗೀತು. ಏಳನೇ ಪ್ರಶ್ನೆ ಬರೀ. ಎಂ ಕೊಟ್ಟಾರ, ಅದನ್ನ ಉಲ್ಟಾ ಮಾಡ್ಯಾರ. ಎಂ ಕೊಟ್ಟಿದ್ದನ್ನ ಏನ್ ಮಾಡ್ಯಾರ? ಉಲ್ಟಾ ಮಾಡ್ಯಾರ. ಈಗ ಟಿ ಐತಿ, ಬಡಿಗೇರ ಸಮರ್ಥ ಟಿ ಕೊಟ್ಟಾರ, ಅದನ್ನ ಏನ್ ಮಾಡ್ಬೇಕೀಗ ನಾವು? ಎಂ ಕೊಟ್ಟಿದ್ರು ಎಂ ಉಲ್ಟಾ ಮಾಡಿದ್ರು, ಇಲ್ಲಿ ಡಬ್ಲ್ಯೂ ಆಯ್ತದ ಈಗ, ಹೌದಿಲ್ಲ? ಮೂರನೇ ಚಿತ್ರದೊಳಗ ಟಿ ಕೊಟ್ಟಿದಾರ,
ಸರಿ.
ಹೇಮಂತ್, ಯಾವ್ದಾಗ್ತೈತಿ ಆಪ್ಷನ್ ನೋಡು.
Option A sir.
Option A, S, ಸರಿ ಉತ್ತರ. ಆಪ್ಷನ್ ಎ ಕರೆಕ್ಟ್ ಉತ್ತರ. ನೋಡ್ರಿ, ಬಿ ಯಾಕಲ್ಲ ಅಂತ ಹೇಳ್ತೀನಿ ನಾನು. ಇದು ಉಲ್ಟಾ ಆಗ್ಬೇಕಿತ್ತಿಲ್ಲ, ಉಲ್ಟಾ ಮಾಡಿಲ್ಲ ಅವ್ರು, ಜಸ್ಟ್ ತಿರುಗಿಸಿದ್ದಾರೆ. ಸಿನು ಹಂಗ ಆ ಸೈಡ್ ತಿರುಗಿಸಿದ್ದಾರೆ, ಟಿನ. ಡಿ
ಗೆರಿ
ಅಲ್ಲ, ಈಗ ಏನು ಕರೆಕ್ಟ್ ಅನ್ನಿಸ್ತೈತಿ, ಡಿನು ಕರೆಕ್ಟ್ ಅನಿಸ್ತೈತಿ ಇಲ್ಲ? ಡಿ ಯಾಕಲ್ಲ? ಹ್ಮ್ ಹಾ ಇಲ್ಲಿ ಏನ್ ಮಾಡಿದಾರ ಅಂದ್ರ ಇಲ್ಲಿ ಎರಡು ಗೆರೆ ಕೆಳಗ್ ಕೊಟ್ಟಿದ್ದಾರೆ ಹಿಂಗ್, ಹೌದಿಲ್ಲ? ಹಿಂಗ್ ಗೆರೆ ಎರಡ್ ಕೆಳಗ್ ಬಂದಿದಾವ, ಆದ್ರೆ ಇವಕ್ಕೇನು ಬಂದಿಲ್ಲ. ಅದಕ್ಕೆ ಸರಿಯಾದ ಉತ್ತರ ಎ. ಸರಿನಾ?
Yes sir.
S. Next ಎಂಟನೇ ಚಿತ್ರಕ್ಕೆ ಬರ್ತೇನೆ ನಾನು. ಜಡ್ ಐತಿ, ಜಡ್ ಉಲ್ಟಾ ಮಾಡಿಲ್ಲ ಅವ್ರು. ಜಸ್ಟ್ ಯಾವ ಸೈಡ್ ಅಂತಂದ್ರ, ನಾವ್ ಹಿಂಗ್ ನಿಂತೇನೆ ಅಂತಂದ್ರ, ಈಗ ಈ ಜಡ್ ಐತಿ ಅಂತಂದ್ರ ಇದನ್ನ ಹಿಂಗ್ ಮಾಡಿ ಸ್ವಲ್ಪ ಹಿಂಗ್ ತಿರುಗಿಸಿದಾರ. ಹಿಂಗ ಇದು ಹಿಂಗೈತಿ ಇದು ಜಡ್, ಇದನ್ನ ಹೆಂಗ್ ಮಾಡ್ಯಾರ ಅಂತಂದ್ರ ಹಿಂಗ್ ತಿರುಗಿಸ್ಯಾರ. ಗೊತ್ತಾಯ್ತಾ ಯಾವ ರೀತಿ ಅಂತಂದ್ರ, ಜಡ್ ಹಿಂಗಿತ್ತಿದೀಗ ಹಿಂಗ ಈ ಮೇಲ್ಗಡೆ ಇದ್ ನೋಡ್ಕೋರಿ. ಇದನ್ನ ಏನ್ ಮಾಡ್ಯಾರ, ಹಿಂಗ್ ತಿರುಗಿಸಿದ್ರೆ ಹೆಂಗ ಆತೈತಿ ಈಗ? ಇಲ್ಲಿ ಎರಡನೇ ಚಿತ್ರದೊಳಗಿದ್ದಂಗ ಆತೇಲಿ ಈಗ, ಆಯ್ತಲ್ಲ?
Yes sir.
Next ಮೂರನೇ ಚಿತ್ರ ನೋಡ್ಕೋರಿ. ಮೂರನೇ ಚಿತ್ರ ಜಡ್ ಹಿಂಗೈತಿ ಈಗ ಆಲ್ರೆಡಿ ಇಲ್ಲಿ. ಮತ್ತೆ ಇದನ್ನ ಏನ್ ಮಾಡ್ಬೇಕು? ಹಿಂಗ್ ತಿರುಗಿಸ್ಬೇಕು.
ಸರಿ.
ಯಾವ್ದಾಗ್ತೈತಿ ಆಪ್ಷನ್? ಯಾವ್ದು?
C.
ಸಿನಾ?
B.
ಯಾವ್ದು? ಯಾವ್ದು? ಸಿನಾ?
B sir. B sir.
D ಅನ್ನೋರು ಎಷ್ಟು ಜನ? ನಂದಿನಿ ಸರಿಯಾಗಿ ಇಟ್ಕೋ. ನೆಕ್ಸ್ಟ್ ಸಿ ಅನ್ನೋರು ನೋಡ್ರಿ, ಎಸ್ ಬಿಡ್ರಿ ಕೈ. ನೋಡ್ರಿ, ಇದಂತೂ ಅಲ್ಲ, ಹೌದಾ? ಇದು ಅಲ್ಲ ಅಂತ ನಮ್ ಕನ್ಫರ್ಮ್ ಆಗೈತಿ. ಬಟ್ ಇದು ಇದು ಅಂತ ಕನ್ಫರ್ಮ್ ಆಗ್ಬೇಕು, ಹೌದಿಲ್ಲ? ಇದು ಹಿಂಗಿದ್ದಿದ್ದನ್ನ ಫಸ್ಟ್ ಹಿಂಗೈತಿ ಇದು ಹಿಂಗಿದೆ. ನೆಕ್ಸ್ಟ್ ಇದನ್ನ ಹಿಂಗ ತಿರುಗಿಸ್ಬೇಕು. ಇದನ್ನ ಹಿಂಗ ಹಿಂಗ್ ತಿರುಗಿಸಿದ್ರಂದ್ರೆ ಇದು ಹಿಂಗ ಆಗ್ತೈತಿ, ಹೌದಿಲ್ಲ? ಈಗ ಒಂದು ಎಕ್ಸಾಂಪಲ್. ನೆಕ್ಸ್ಟ್ ಇದು ಇದ್ದಿದ್ದು ಹೆಂಗ ಆಗ್ತೈತಿ? ಹಿಂಗ ಐತಿ ಈಗ ಹಿಂಗ ಆಗ್ತೈತಿ.
ನೆಕ್ಸ್ಟ್ ಇದು ಹಿಂಗೈತಿ ಈಗ. ನೆಕ್ಸ್ಟ್ ಹಿಂಗ ಆಗ್ತೈತಿ ಅಂದ್ರೆ ಯಾವ್ದಾಗ್ತದೆ?
Option C.
option C ಸರಿಯಾದ ಉತ್ತರ. ಅರ್ಥ ಆಯ್ತಾ?
Yes, sir.
S. ಇದು ಏನಂತಂದ್ರೆ ಭಾಗ ಐದರಲ್ಲಿ ಬರ್ತಕ್ಕಂತ ಪ್ರಶ್ನೆಗಳಿವು. ಈ ರೀತಿ ನಾಳೆ ನಿಮಗೆ ನವೋದಯದಲ್ಲೂ ಕೂಡ ಎಷ್ಟು ಪ್ರಶ್ನೆಗಳು ಬರ್ತಾವ?
ನಲವತ್ತು.
ನ- ನಾಲ್ಕು ಪ್ರಶ್ನೆಗಳು ಬರ್ತಾವ ಈ ಪಾಠಕ್ಕೆ ಸಂಬಂಧಪಟ್ಟಂಗ.
Yes.
ಈ ಪಾಠಕ್ಕೆ ಸಂಬಂಧಪಟ್ಟಂಗ ಏನಂತಂದ್ರೆ ಯಾವುದು ಸಂಬಂಧ ರೂಪದ ಪ್ರಶ್ನೆಗಳು ಏನಂತಂದ್ರೆ ನಾಲ್ಕು ಪ್ರಶ್ನೆಗಳು ಬರ್ತಾವ. ನೆನಪಿಟ್ಕೊಂಡ್ಬಿಡ್ಬೇಕು. ಭಾಗ ಐದು ಅಂತ ಬಂದೈತಂದ್ರೆ ಮ್ಯಾಗಿಂದ ಎಲ್ಲ ಏನು ಓದಾಕ್ ಹೋಗ್ಬೇಡ್ರಿ. ಒಂದನೇ ಚಿತ್ರಕ್ಕೆ ಎರಡನೇ ಚಿತ್ರ ಹೋಲಿಕೆ ಇರ್ತೈತಿಲ್ಲ, ಹಂಗ ಮೂರನೇ ಚಿತ್ರನು ನಾಲ್ಕನೇ ಚಿತ್ರಕ್ಕೆ ಹೋಲಿಕೆ ಇರ್ಬೇಕು.
Yes, sir.
ಈ ಜೋಡಿ ಹೆಂಗ್ ಕೂಡ್ಸಿರ್ತಾರಲ್ಲ, ಅದೇ ಸೇಮೆ ಜೋಡಿ ಕೂ- ಕೂಡಿಸ್ಬೇಕು.
Yes, sir.
ನೀವು ಮತ್ತ ಒಂದನೇ ಚಿತ್ರಕ್ಕೆ ಸಂಬಂಧಪಟ್ಟಂಗ ಮತ್ತ ಎರಡನೇ ಚಿತ್ರ, ಇದು ಮೂರನೇ ಚಿತ್ರ, ಮೂರನೇ ಚಿತ್ರಕ್ಕೆ ಸಂಬಂಧಪಟ್ಟಂಗ ನಾಲ್ಕನೇ ಚಿತ್ರ ಅಂತ ಮಾಡ್ಕೋಬಾರ್ದು. ಅರ್ಥ ಆಯ್ತು?
Yes.
ಈ ಜೋಡಿ ಹೆಂಗ್ ಇರ್ತೈತಲ್ಲ, ಅದೇ ರೀತಿ ಜೋಡಿಗಳನ್ನು ಈ- ಕೂಡಿಸ್ಬೇಕದು. ಅರ್ಥ ಆಯ್ತಾ ಇದು?
Yes, sir.
ಅ- ಅರ್ಥ ಆಯ್ತಲ್ಲ? ಎಸ್, ಓಕೆ, ಡನ್. ಬರ್ಕೋರಿ ಇನ್ನೊಂದ್.